ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಮುಷ್ಕರ, ಈ KSRTC ಅವರ ಮುಷ್ಕರ ಪೂರ್ವ ನಿಯೋಜಿತ ಆಗಿರೋದ್ರಿಂದ ಬಸ್ ಸ್ಟ್ಯಾಂಡಲ್ಲಿ ಪಬ್ಲಿಕ್ಸ್ ಭಾಳ ಕಡಿಮೆ ಇದ್ದಾರೆ. ಆದರೂ ಇರೋದ್ರಲ್ಲಿ ನಾವು ಸುಮಾರು ಪ್ರೈವೇಟ್ ಬಸ್ಗಳನ್ನ ವ್ಯವಸ್ಥೆ ಮಾಡಿದ್ದೀವಿ, ಖಾಸಗಿ ಬಸ್ಸುಗಳ ವ್ಯವಸ್ಥೆ ಮಾಡಿದ್ದೀವಿ. ಆ ಖಾಸಗಿ ಬಸ್ಸುಗಳಿಗೆ ಈಗ ಆಲ್ರೆಡಿ ಬೆಂಗಳೂರಿಗೆ 2 ಬಸ್ ಹೋಗಿದೆ, ಹೊಸಪೇಟೆಗೆ 2 ಹೋಗಿದೆ, ಶಿರಗುಪ್ಪಗೆ 2 ಹೋಗಿದೆ, ಸಂಡೂರಿಗೆ ಈಗ ಆಲ್ರೆಡಿ ನಿಲ್ಲಿಸಿದ್ದೀನಿ, ಇನ್ನು ಬೆಂಗಳೂರಿಗೂ ನಿಲ್ಲಿಸಿದ್ದೀನಿ. ಹಾಗೂ ಗ್ರಾಮೀಣ ಸಾರಿಗೆಗೆ ನಾವು ಮ್ಯಾಕ್ಸ್ ಕ್ಯಾಬ್ ಯೂಸ್ ಮಾಡಿ ಪಬ್ಲಿಕ್ಸ್ಗೆ ಏನು ತೊಂದರೆ ಆಗದಂಗೆ ನಾವು ಅರೇಂಜ್ ಮಾಡಿದ್ದೀವಿ.
ಬೆಳಗ್ಗಿನ 8 ಗಂಟೆ ಒಳಗೆ ಸರ್ ಇವಾಗ ಅದೊಂದು
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.